ಕಡಿಮೆ ಕಾಸ್ಟ್ನಾಗ ಸೋಲಾರ್ ಫೆನ್ಸಿಂಗ್ ಆಗ್ತದೆ ಸರ್. ಡೈಲಿ ಡೈಲಿ ಸೂರ್ಯ ಬರ್ತಾನೆ ಸರ್. ಇದು ಮರು ಬಳಕೆ ಮಾಡ್ಕೊಂಬ ಸರ್.
ಹ್ಞೂ
ಮೊದಲೆಲ್ಲ ಭೂಮಿದಾಗ ಆರ್ಗ್ಯಾನಿಕ್ ಕಾರ್ಬನ್ ಇರಲ್ಲ, ಅಲ್ಲಿ ಒಯ್ದು ಜೀವಾಮೃತ ಹಾಕ್ತೀರಿ, ಅದು ಏನ್ ಕೆಲಸ ಮಾಡ್ತಾ ಹೇಳಿ ಸರ್? ಏನೂ ಮಾಡಲ್ರಿ.
ಹ್ಞೂ ಹ್ಞೂ
ನಮ್ ಸಲಕಾಗಿ ದುಡಿಬೇಕು ಸರ್.
ಹ್ಞೂ ಹ್ಞೂ
ನಾವ್ ಇನ್ನೊಬ್ರು ಅದು ಮಾಡಿಲ್ಲ ಅಂತ ನಾ ಮಾಡಿಲ್ಲ ಅನ್ಬಾರ್ದ್ರಿ, ಅಲ್ಲಿ ಮೈಗಳತನ ಬರ್ತದೆ ಸರ್. ಅದು ಬಂದೈತ್ ಸರ್.
ಹೌದೌದೌದು. ಹಾಂ ಹಾಂ
10 ಸಲ ಕರೆಂಟ್ ಹೋಗಿ ಬರ್ಲಕ್ರಿ, ಆನ್ ಆಗಲ್ಲ ಸರ್ ಅದು ಈಗ.
ಹಾಂ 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 ಹಾಂ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, Sharanabasappa Patil ಸರ್.
ಹಾಂ ಹಾಂ. ಯಾವ ಊರು ಸರ್?
ಇಲ್ಲಿ ಹಾಲ್ ಸುಲ್ತಾನ್ಪುರ್ ಸರ್, ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕು ಸರ್.
ಹಾಂ ಹಾಂ ಸರ್. ಈ ಭಾಗದಲ್ಲಿ ನಾನು ಕೇಳ್ಪಟ್ಟೆ ತಮ್ಮ ಹೆಸರು ತುಂಬ ಚಾಲ್ತಿಯಲ್ಲೈತೆ, ಕೃಷಿ ವಿಜ್ಞಾನಿ ಅಂತೆ. ಹಾಗಾಗಿ ತಮ್ಮನ್ನು ಭೇಟಿ ಮಾಡ್ಕೊಂಡು ಒಂದು ಸ್ವಲ್ಪ ವಿಚಾರವನ್ನು ತಿಳ್ಕೊಳ್ಳೋಣ ಅಂತೇಳಿ, ಹಾಗೆ ನಮ್ಮ ವ್ಯೂವರ್ಸ್ಗೂ ತಿಳಿಸೋಣ ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್. ತಮ್ಮ ಏನೇನು ಅನ್ವೇಷಣೆ ಮಾಡಿದರೆ ಅದನ್ನೆಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಸರ್ ಇಲ್ಲೊಂದು 26 ಇನೋವೇಷನ್ ಮಾಡೀನಿ ಸರ್.
ಹಾಂ ಹಾಂ ಸರ್.
ನಮಗೆ ಇದಕ್ಕೆಲ್ಲ ಮಾಧ್ಯಮ ಮಿತ್ರರು ಮತ್ತೆಲ್ಲ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ರೈತ ಸಂಪರ್ಕ ಕೇಂದ್ರ ಎಲ್ಲರದು ಸಹಕಾರ ಅದ ಸರ್.
ಹ್ಞೂ ಹ್ಞೂ
ಅವರಿಂದ ಎಲ್ಲ ರೈತರಿಗೆ ಮುಟ್ಟಿಸ್ಲಿಕ್ಕೂ ಅನುಕೂಲ ಆಗ್ಯದ ಸರ್. ಇಲ್ಲಿ ಎಲ್ಲ ಇನೋವೇಷನ್ಗಳು ಎಲ್ಲರೂ ಸಹಭಾಗಿತ್ವದಿಂದ ಮಾಡ್ದಂಗೆ ಅದ ಸರ್ ಇದು.
ಹಾಂ ಹಾಂ ಸರ್.
ಅಂದರೆ ನಮ್ದೇನದ ಅಂದ್ರೆ ಸರ್, 26 ಇನೋವೇಷನ್ ಮಾಡೀನಂದ್ರೆ ಯಾವಕ್ಕೂ ಪೇಟೆಂಟ್ ತೊಗೊಂಡಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಪೇಟೆಂಟ್ ಏನೂ ತೊಗೊಂಡಿಲ್ಲ.
ರೈತರಿಗೆ ನೇರವಾಗಿ ಸಿಗೋ ಉದ್ದೇಶ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಉದ್ದೇಶ ಇನ್ನೊಂದು ಏನದ ಅಂದ್ರೆ ಸರ್, ಒಂದು ಪೇಪರ್ನಾಗೋ ನಂದೊಂದು ಯಾವ್ದಾರೆ ಹೊಸ ಇನೋವೇಷನ್ ಬಂತಂದ್ರೆ ಒಂದು ಪೇಪರ್ನಾಗೋ ಒಂದು ಯೂಟ್ಯೂಬ್ನಾಗೋ ಬಂದ ಬೆಳಕು ರೈತರಿಗೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಉದ್ದೇಶ ಯಾಕಂತಂದ್ರೆ ಈಗ ನಾವು ಮಾಡಿದ್ದೆವು ಅವ್ರು ಮಾಡಿಲ್ಲ ಅನ್ಬಾರ್ದಮ್ಮ ಉದ್ದೇಶದಿಂದ ಅಷ್ಟೇ ರೀ ಸರ್.
ಹ್ಞೂ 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 ಹ್ಞೂ
ನನಗೆ ಅದಕ್ಕೆ ಬಿಟ್ಟರೆ ಮತ್ತೊಂದು ಏನಿಲ್ಲ ಸರ್. ಇವತ್ತಿನ ದಿನ ಕೃಷಿ ಭಾಳ ಅಧೋಗತಿಗೆ ಹೋಗ್ಯದ ಸರ್. ಕೃಷಿದಾಗ ಲಾಭ ಇಲ್ಲ ಅಂತೇಳಿ ಭಾಳಷ್ಟು ರೈತರು ಕಷ್ಟಪಡ್ತಲ್ಗತ್ತಾರೆ. ಆದ್ರೆ ಇಲ್ಲಿ ಸಣ್ಣ ಸಣ್ಣ ಉಪಕರಣಗಳು ಮತ್ತು ಇದ್ದಂಥ ಮಟೀರಿಯಲ್ಗಳು ಯೂಸ್ ಮಾಡೋದ್ರಿಂದ, ಮರು ಬಳಕೆ ಮಾಡೋದ್ರಿಂದ, ನಾವು ಸ್ವತಃ ದುಡಿಯೋದ್ರಿಂದ ಸಾಕಷ್ಟು ಲಾಭ ಅದ ಸರ್.
ಹ್ಞೂ ಹ್ಞೂ.
ನನಗಂತೂ ಕೃಷಿದಾಗ ಈಗ ನಾನು 30 ವರ್ಷ ಎಕ್ಸ್ಪೀರಿಯನ್ಸ್ ಅದ ಸರ್.
30 ವರ್ಷ ಸರ್.
ಹಾಂ ಸರ್, ಯಾವುದೂ ನಿರಾಶೆ ಆಗಿಲ್ರಿ.
ಹ್ಞೂ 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 ಹ್ಞೂ.
ಪ್ರತಿಯೊಂದು ಇದು ಆದ್ರೂ ನಾವು ಹೊಸ ಹೊಸ ಇನೋವೇಷನ್ ಮಾಡ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಕೊಂಡಿದ್ದೇವೆ ಸರ್. ಇಲ್ಲಿ ಒಂದೊಂದಾಗಿ ಹೇಳ್ತಾ ಇರ್ತೀನಿ, ಬರ್ರಿ ಸರ್.
ಹಾಂ ಬರ್ರಿ ಸರ್.
ಇದು ಲೋಕಸ್ಟ್ ಸೋಲಾರ್ ಫೆನ್ಸಿಂಗ್ ಅದ ಸರ್.
ಇದು ಸರ್.
ಹಾಂ ಸರ್, ನೀವು ಈ ಥರ ಕಂಬಗಳು ಹಾಕೊಂಡು ಫೆನ್ಸಿಂಗ್ ಮಾಡ್ಬೋದು ಸರ್.
ಹಾಂ ಹಾಂ
ಅಲ್ಲಿ ನೋಡ್ತಾ ಇದ್ದೀರಿ ನೋಡಿ ಸರ್, ಅದು ರಾಡ್ಗೊಳ್ರಿ, ರಾಡ ಇದು ಕಟ್ಟಿಗೆ ನೋಡ್ತೀರಲ್ಲ ಸರ್, ಆ ಥರನು ಅಂದ್ರೆ ರೈತರ ಪರಿಸ್ಥಿತಿಗೆ ತಕ್ಕಂತೆ ಫೆನ್ಸಿಂಗ್ ಮಾಡ್ಬೋದು ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇದು ಹೀಗೆ ಇದೇ ಥರನೇ ಅಂತ ಇಲ್ಲ ಸರ್. ಇಲ್ಲಿ ಲೈಟ್ ಹೋಗೋದು ಬರೋದು ಮಾಡ್ತಾರೆ ನೋಡಿ ಸರ್.
ಹ್ಞೂ ಹ್ಞೂ.
ಅದು ಫೆನ್ಸಿಂಗ್ದಾಗ ಲೈನ್ ಚಾಲು ಅದ ಅಂತೇಳಿ ಅರ್ಥ ರೀ ಸರ್.
ಹೌದು ಹೌದು. ಹಾಂ ಹಾಂ. ಇದು ಹೋಗಿ ಬರುತ್ತಿದ್ರಿಂದ ನಮಗೆ ಫೆನ್ಸಿಂಗ್ ಲೈಟ್ ಇದೆ ಅಂತ ಅರ್ಥ.
ಇಲ್ಲಿ ಬರ್ರಿ ಸರ್. ಹಾಂ ಸರ್. ಹಾಂ, ಇನ್ನೊಂದು ಏನದ ಸರ್, ಫೆನ್ಸಿಂಗ್ ಗ್ರೌಂಡ್ ಆಲಾರ್ದಂಗೆ ನೋಡ್ಕೋಬೇಕು ಸರ್ ಅಷ್ಟೇ ರೀ.
ಹ್ಞೂ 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 ಹ್ಞೂ
ಅದರದಿಂದ ಲೈನ್ ಡಿಮ್ ಆತದ ಸರ್. ಮತ್ತು ಎಲ್ಲಿ ಒಂದ್ ವೇಳೆ ಫೆನ್ಸಿಂಗ್ ಗ್ರೌಂಡ್ ಆಯ್ತು ಅಂದ್ರೆ ರೀ, ನಮ್ದು ಫೆನ್ಸಿಂಗ್ದಾಗ ಒಂದು ಅಲಾರಾಮ್ ಸಿಸ್ಟಮ್ ಅದಿರ್ತದೆ ಸರ್.
ಹ್ಞೂ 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 ಹ್ಞೂ.
ಈ ಥರ ಅಲ್ಲಿ ಸಿಸ್ಟಮ್ನಾಗ ಸೌಂಡ್ ಆಗ್ತದೆ ಸರ್.
ಹಾಂ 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 ಹಾಂ.
ಅಂದ್ರೆ ನಾವು ಇಡೀ ಹೊಲ ಸುತ್ತಮುತ್ತ ಒಂದು ಕಂಟ್ರೋಲ್ ಬಾಕ್ಸ್ನಾಗ ಇದು ಕೊಟ್ಟಿರ್ತೇವೆ ಸರ್. ಅಂದ್ರೆ ಯಾರೇ ಟೆಕ್ನಿಕಲಿ ಕಲರ್ ಬಂದ್ರು ಗ್ರೌಂಡ್ ಮಾಡಿ ಒಳಗೆ ಬರ್ಬೋದ್ರಿ.
ಹ್ಞೂ ಹ್ಞೂ.
ಗ್ರೌಂಡ್ ಮಾಡಿದ ತಕ್ಷಣ ನಮಗೆ ಗೊತ್ತಾಗ್ತದೆ ಸರ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಅರ್ಥ ಮಾಡೋದ್ಗಳಿಗೆ ಸೈರನ್ ಆಗ್ತದೆ sir.
Okay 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 okay.
ಇನ್ನೊಂದು ಏನದ ಸರ್, ಈ ಸೋಲಾರ್ ಫೆನ್ಸಿಂಗ್ ಅಂದ್ರೆ ನಾವೇ ರೆಡಿ ಮಾಡಿ ಎನರ್ಜರ್ ನಾವೇ ಡಿಸೈನ್ ಮಾಡಿ ನಾವೇ ರೆಡಿ ಮಾಡಿ 2012ರಿಂದ ಕೊಡ್ತಾ ಇದ್ದೀವಿ ಸರ್.
ನೀವೇ ರೆಡಿ ಮಾಡಿದ ಸರ್? ಹ್ಞೂ ಹ್ಞೂ ಹ್ಞೂ.
ಈಗಾಗಲೇ ಒಂದು 5,500ರಿಂದ 6,000 7,000 ಕಸ್ಟಮರ್ ಅರ ಸರ್. ನನ್ನ ಬಳಿ ಡೈರೆಕ್ಟ್ ನಂಬರ್ ಅದ ಸರ್.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ರೈತರಿಗೂ ಮುಟ್ಸಿದೇವೆ ಸರ್. ಮಹಾರಾಷ್ಟ್ರದಕ್ಕೂ ಕೊಟ್ಟಿದ್ದೇವೆ ಸರ್, ಈ ಕಡೆ ಈ ಆಂಧ್ರದಾಗ ಕೊಟ್ಟಿದ್ದು ಸರ್, ಎಲ್ಲ ಫಾರ್ಮರ್ಗಳಿಗೆ ಕೊಟ್ಟಿವಿ ಸರ್.
ಹ್ಞೂ ಹ್ಞೂ.
ಎಲ್ಲ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಅವ್ರಿಗೆ ರೈತರಿಗೆಲ್ಲ ಸರ್ 3,000ದಿಂದ 9,000 ವೋಲ್ಟೇಜ್ ಇರ್ತದೆ ಸರ್.
ಎಷ್ಟು ವೋಲ್ಟೇಜ್ ಇರುತ್ತೆ ಸರ್ ಅದು? ಹಾಂ ಹಾಂ ಹಾಂ.
ಇಲ್ಲಿ ನೋಡ್ರಿ ಸರ್, ಬಿಟ್ಟು ಬಿಟ್ಟು ಬರ್ತದೆ ಸರ್ ಲೈನ್. ಇಲ್ಲಿ ಬರ್ತದೆ ನೋಡ್ರಿ, ಸ್ಪಾರ್ಕ್ ಆಗ್ತದೆ ನೋಡ್ರಿ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ನೀವು ಸ್ವಲ್ಪ ಟಚ್ ಮಾಡ್ಬೋದು ಸರ್, ಶಾರ್ಟ್ ಹೊಡಿತದ ಬಿಡ್ತದೆ ಸರ್, ಶಾರ್ಟ್ ಹೊಡಿತದ ಬಿಡ್ತದೆ ಸರ್.
ಟಚ್ ಮಾಡ್ಬೋದು. ಹಾಂ.
ಈಗ ಸರ್,
ಹಾಂ ಹಾಂ ಹಾಂ.
ಈಗ ಸರ್, ಈಗ ಸರ್, ಇಲ್ಲಿ ಸ್ಪಾರ್ಕ್ ಆಗ್ತದೆ ನೋಡ್ರಿ ಸರ್.
ಹ್ಞೂ. ಹೌದೌದೌದು.
ಇಲ್ಲಿ ನೋಡ್ರಿ ಸರ್, ಈಗ ಸರ್.
ಹ್ಞೂ. ಹ್ಞೂ ಹ್ಞೂ. ಅಂದರೆ ಜೀವಕ್ಕೆ ಅಪಾಯ ಅಂತ ಏನಿಲ್ಲ ಸರ್?
ಜೀವಕ್ಕೆ ಅಪಾಯ ಏನಿಲ್ಲ ಸರ್.
ಹಾಂ.
ಪ್ರಾಣಿಗಳು ಈಗ ಕೃಷಿ ಮಾಡ್ಬೇಕಾದ್ರೆ ನಾವು ಬೇರೆ ಬೇರೆ ಫೆನ್ಸಿಂಗ್ ಮಾಡಿದ್ರೆ ಬಹಳಷ್ಟು ಖರ್ಚೆ ಬರ್ತದೆ ಸರ್.
ಹಾಂ ಹಾಂ ಹಾಂ.
ಕಡಿಮೆ ಕಾಸ್ಟ್ನಾಗ ಸೋಲಾರ್ ಫೆನ್ಸಿಂಗ್ ಆಗ್ತದೆ ಸರ್.
ಎಷ್ಟು ಬರುತ್ತೆ ಸರ್ ಈ ಕಾಸ್ಟ್ ಮಾಡಲಿಕ್ಕೆ?
ಸರ್ ಇದು ಹೈ ಟೆನ್ಷನ್ ವೈರ್ ಹಾಕೊಂಡು ಮಾಡಿದ ಸರ್. ಇದು ಸುಮಾರು ಒಂದು 5 ಎಕರೆಗೆ ನಾವು ಕಂಬ ಗಿಂಬ ಹಿಡಿದ್ರು ಒಂದು 60ರಿಂದ 80 ಸಾವಿರ ರೂಪಾಯಿ ಬರ್ತದೆ ಸರ್.
ಹ್ಞೂ ಹ್ಞೂ.
ನೀವು ಅದೇ ಕಟ್ಗೆ ಮೇಲೆ ಮಾಡ್ಕೊಂಡ್ರೆ 15ರಿಂದ 20 ಸಾವಿರದಾಗೂ ಆಗ್ತದೆ ಸರ್.
ಕಟ್ಟಿಗೆ ಮೇಲೆ ಸರ್?
ಹಾಂ, ಕಟ್ಗೆ ರಾಡ್ಗಳ್ರಿ ಸರ್, ಅಲ್ಲಿ ಹಾಕಿದ್ದೇವೆ ನೋಡ್ರಿ ಸರ್, ಅಂತ ರಾಡ್ಗಳು ಹಾಕೊಂಡು ಫೆನ್ಸಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಈ ಥರ ರಾಡ್ಗಳನ್ನ ಹಾಕೊಂಡು ಮಾಡ್ಕೋಬೋದು.
ಹಾ, ಇವು ಈ ತರ ರಾಡ್ ಮಾಡ್ಕೊಂಡು ಫೆನ್ಸಿಂಗ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಇದ್ರದ್ದು ಥಿಕ್ನೆಸ್ ಕಮ್ಮಿ ಇರ್ತದೆ ಸರ್, 6-7 ವರ್ಷ ಡ್ಯೂರೇಬಿಲಿಟಿ ಇರ್ತದೆ ಸರ್.
ಹಾಂ ಹಾಂ ಹಾಂ.
ಈಗ ಹುಲ್ಲಾದಾಗ ತೆಗೆದ್ಕೊಂಡು ಮತ್ತೆ ಫೆನ್ಸಿಂಗ್ ರೆಡಿ ಮಾಡ್ಬೋದು ಸರ್.
ಹ್ಞೂ ಹ್ಞೂ.
ಇದು ಇವು ಜಾಸ್ತಿ ಜಾಸ್ತಿ ಈ ಕಡೆ ಎಲ್ಲ ರೈತರಿಗೆ ಈ ತರನು ಮಾಡ್ಕೊಡ್ತೇವೆ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇಲ್ಲಿ ಏನದ ಸರ್, ರೈತರ ಪರಿಸ್ಥಿತಿಗೆ ತಕ್ಕಂತೆ ರೀ ಬೆಳೆ ಉಳ್ಸೋದಿರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ನಾವು ಓಟು ಎಲ್ಲ ರೊಕ್ಕ ಫೆನ್ಸಿಂಗ್ದಾಗೆ ಹಾಕಿ ಮುಂದೆ ಅವರು ಸಾಲ ಮಾಡ್ಕೊಂಡು ಆ ಥರ ಇಲ್ಲ ಸರ್. ಇದ್ದಿದ್ರದಾಗೆ ಒಂದು ಸ್ವಲ್ಪ ಈ ವರ್ಷ ಒಂದು 10%, ಮುಂದಿನ ಸಲ ಒಂದು 10% ಈ ಥರ ಮಾಡ್ಕೊಂಡು ಬೆಳೆ ತೊಗೊಂಬೋದು ಸರ್.
ಹ್ಞೂ ಹ್ಞೂ.
ಮತ್ತು ಡೆವಲಪ್ಮೆಂಟ್ ಆದಾಗ ಈ ಥರ ಪರ್ಮನೆಂಟ್ ಫೆನ್ಸಿಂಗ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಬರ್ರಿ ಸರ್, ಇಲ್ಲದ ನೋಡ್ರಿ ಸರ್, ಕಟ್ಟಿಗೆ ಮೇಲೂ ಮಾಡ್ಕೋಬೋದು ಸರ್ ಹಿಂಗೆ.
ಹ್ಞೂ. ಇವೆಲ್ಲ ಕಟ್ಟಿಗೆಯಿಂದನೇ ಇಲ್ಲಿ ಮಾಡಿದ್ದು.
ಹಾಂ ಸರ್, ಕಟ್ಟಿಗೆ ಮೇಲೂ ಈ ಥರ ಫೆನ್ಸಿಂಗ್ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಅಂದರೆ ಇದು ಬಾಳಿಕೆ ಬರಲ್ಲ ಇದು?
ಬಾಳಿಕೆ ಬರಲ್ಲ ಸರ್, ಒಂದೊಂದು ಬೆಳೆ ಸಲುವಾಗಿ ಸರ್.
ಹಾಂ ಹಾಂ ಹಾಂ.
ಅದೇ ನೀವು ಅದೇ ಕಟ್ಟಿಗೆ ರೇಟ್ನಾಗೆ ಇವು ರಾಡ್ ಬರ್ತಾವ ಸರ್.
ಹಾಂ ಹಾಂ.
ಈ ರಾಡ್ ಹಾಕೊಂಡ್ರಿ ಅಂದ್ರೆ ಸರ್ ನಿಮಗೆ ಹೊಡ್ಯೋದು ಲೇಬರ್ ಚಾರ್ಜ್ನು ಕಮ್ಮಿ ರೀ ಸರ್.
ಹಾಂ. ಹ್ಞೂ.
ಗನ್ ತೊಗೊಂಡು ಹೊಡ್ಯೋದ್ರಿ, ಅವು ಎಲ್ಲಿ ಕಂಬ ಬರ್ತಾವ ಅಲ್ಲಿ ಗುಂಡಿ ಕಟ್ಟೋದ್ರಿ, ಹಾಕೊಂಡ್ ಬಿಡೋದು ಸರ್.
ಹ್ಞೂ. ಹ್ಞೂ ಹ್ಞೂ.
ಈಸಿ ರೀ ಸರ್ ಅದು.
ಹ್ಞೂ ಹ್ಞೂ.
ಮತ್ತೆ ಯಾವಾಗ ಬೇಕು ಅವಾಗ ತೆಗಿಲಿಕ್ಕೆ ಬರ್ತದೆ ಸರ್.
ಈ ಸೋಲಾರ್ನೇ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು? ಸೋಲಾರ್ದೇ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು?
ಸರ್ ಸೋಲಾರ್ ಅಂದ್ರೆ ಏನ್ರಿ sir, natural energy sir, free energy sir.
ಹ್ಞೂ ಹ್ಞೂ ಹ್ಞೂ.
ನಮಗೆ ಗಾಡ್ ಗಿಫ್ಟ್ ಕೊಟ್ಟನ್ ಸರ್.
ಹ್ಞೂ.
ಈ ನಾವು ನಿರಂತರ ರಾತ್ರಿ ಹಗಲು ಬರತನ ನಮ್ಮ ಸೂರ್ಯ ಇರ್ತಾನೆ ಸರ್.
ಹ್ಞೂ.
ಅವನ ಮೇಲೆ ನಾವು ಡಿಪೆಂಡ್ ಆಗ ಸರ್, ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗ್ಬಾರ್ದು ಸರ್.
ಹೌದೌದೌದು.
ಹಂಗಾಗಿ ನನ್ನ ಬಳಿ ಇಲ್ಲಿ ಎಲ್ಲ ನೋಡ್ತಾ ಇದ್ದೀರಿ ಸರ್ ನೀವು, ಪ್ರತಿಯೊಂದು ಸೋಲಾರ್ ಬಿಟ್ಟು ಏನೂ ಇಲ್ಲ ಸರ್.
ಹ್ಞೂ ಹ್ಞೂ.
ಎಲ್ಲ ಸೋಲಾರ್ದೆ ಸರ್.
ಈ ಸೋಲಾರ್ ವಾಟರ್ ಹೀಟರ್ ರೀ, solar pump set, solar hydroponics, solar ಜಲಕೃಷಿ, ಸೋಲಾರ್ ಸೈರನ್, ಪ್ರತಿಯೊಂದು ಏನು ಸೋಲಾರ್ ಪಂಪ್ ಸೆಟ್ ರೀ.
ಹ್ಞೂ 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 ಹ್ಞೂ
ನೀವು ಏನೇ ಎಕ್ವಿಪ್ಮೆಂಟ್ಸ್ ನಂಬಲ್ಲಿ ನೋಡಿದ್ರು ಬರೀ ಸೋಲಾರ್ ಮೇಲೆ ಸರ್.
ಹ್ಞೂ ಹ್ಞೂ ಹ್ಞೂ. ಈಗೆಲ್ಲ ಹಾಂ.
ಇವತ್ತಿನ ದಿನ ನಮಗೆ ಲಾಸ್ಟ್ ನಮಗೆ ಏನು ಎನರ್ಜಿ, ಫ್ರೀ ಎನರ್ಜಿ ಮೇಲೆ ಡಿಪೆಂಡ್ ಆಗ್ಬೇಕು ಸರ್. ಇದು ಇದೇ ಲಾಸ್ಟ್ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ನಾವು ಇದಕ್ಕೇನು ದುಡ್ಡು ಕೊಟ್ಟು ತೊಗೊಂಬದಾಗಲ್ಲ ಸರ್. ಇದು ಹೆಂಗದ ಸರ್, ಸೋಲಾರ್ ಎನರ್ಜಿ ಅಂದ್ರೆ ನವೀಕರಿಸಬೇಕಾದ ಇಂಧನ ಸರ್ ಇದು.
ಹೌದೌದೌದು. ಹಾಂ ಹಾಂ ಹಾಂ.
ಒಂದ್ ಸಲ ನಾವು ಯಾವುದೇ ಇಂಧನ ಬಳಸ್ದೇವು ಅಂದ್ರೆ ಅದು ಸುಟ್ಟು ಹೋತದ ಸರ್.
ಹೌದೌದು.
ಅದಕ್ಕೆ ಹೊಸದೇ ತೊಗೋಬೇಕ್ರಿ. ಇದು ಹಂಗಲ್ಲ ಸರ್, ಡೈಲಿ ಡೈಲಿ ಸೂರ್ಯ ಬರ್ತಾನೆ ಸರ್. ಇದು ಮರು ಬಳಕೆ ಮಾಡ್ಕೊಂಬ ಸರ್.
ಹ್ಞೂ
ಹಂಗಾಗಿ ಇದ್ರ ಮೇಲೆ ಡಿಪೆಂಡ್ ಆಗಿನ ಸರ್. ಇದು VFD ಅಂತ ಬರ್ತದೆ ಸರ್ ಇದು.
ಹ್ಞೂ. ಹಾಂ ಹಾಂ ಹಾಂ.
ಇಲ್ಲಿ ಎಲ್ಲ ಪ್ಯಾನಲ್ಗಳದ್ದು ವೋಲ್ಟೇಜ್ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಇದು MCB ಇರ್ತದೆ ಸರ್. ಇದು DC current sir.
ಹಾಂ ಹಾಂ. ಹ್ಞೂ ಹ್ಞೂ. DC ಇದೆ ಸರ್ ಇದು.
ಹಾ sir, DC to AC convert ಆಗ್ತದೆ ಸರ್.
ಹ್ಞೂ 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 ಹ್ಞೂ.
ಇಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಸರ್, ಇದು
ಹಾಂ
ಈಗ ನೋಡ್ರಿ ಸರ್, ಇಲ್ಲಿ ಲೈಟ್ ಆನ್ ಆಯ್ತು ಸರ್ ಇದು.
ಹಾಂ ಹಾಂ.
ಈಗ ಸರಾಸರಿ ನೀವು ಸೋಲಾರ್ ಪಂಪ್ ಸೆಟ್ನಾಗ ಎಲ್ಲ ರೈತರ ಮೇಲೆ ಹಾಕಿರ್ತಾರೆ ಸರ್.
ಹ್ಞೂ.
ಅವ್ರ ಬಳಿ ಸಮಸ್ಯೆ ಏನಿರ್ತದೆ ಅಂದ್ರೆ ಸರ್,
ಹಾಂ.
5,000 ವ್ಯಾಟ್ ರೀ, ಅಂದ್ರೆ 5 ಕಿಲೋ ವ್ಯಾಟ್ ಅಂತಾರೆ ಸರ್ ಅದಕ್ಕೆ.
ಹ್ಞೂ. ಹೌದೌದು.
ನಮ್ಮ ಪಂಪ್ ಸೆಟ್ನು 5 ಕಿಲೋ ವ್ಯಾಟ್ ಇರ್ತದೆ ಸರ್.
ಹ್ಞೂ
ಅಲ್ಲಿ ಅದಕ್ಕದಕ್ಕೆ ಈಕ್ವಲ್ ಹಾಕಿರ್ತಾರೆ ಸರ್ ಅವ್ರು. ನಿಮ್ಮಲ್ಲಿ ಸ್ವಲ್ಪ ಮಾಡಿ ಬಂತು, ಒಂದ್ ಜರ ಮುಂಜಾನೆ ತಂಪಿತ್ತು, ನಿಮ್ ನೀರು ಕಮ್ಮಿ ಬರ್ತಾವ ಸರ್.
ಹ್ಞೂ. ಹಾಂ ಹಾಂ
ನಾವು ಹಂಗೆ ಮಾಡಿಲ್ಲ ಸರ್. ಇವು ಬ್ಯಾಟ್ರಿ ಹಾಕಲ್ಕ್ ಬರಲ್ಲ ಸರ್. ಇವಕ್ಕೆ ಬ್ಯಾಟ್ರಿ ಹಾಕಿದ್ರೆ 32 ಬ್ಯಾಟ್ರಿ ಹಾಕ್ಬೇಕಾಗ್ತದೆ ಸರ್.
ಹಾಂ ಹಾಂ.
ಅದ್ರ ಬದಲಾಗಿ ನಾನು ಏನು ಮಾಡೀನಿ ಸರ್, 20 ಪೆನಲ್ ಜಾಗದಾಗ 30 ಪೆನಲ್ ಹಾಕೀನಿ ಸರ್.
ಹ್ಞೂ
10 ಪೆನಲ್ ಹೆಚ್ಚಿಗೆ ಮಾಡೀನಿ ರೀ.
ಹ್ಞೂ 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 ಹ್ಞೂ.
ಹೆಚ್ಚಿಗೆ ಮಾಡಿ ವೋಲ್ಟೇಜ್ ಕಮ್ಮಿ ಮಾಡಿ ಎಂಪರ್ ಹೆಚ್ಚು ಮಾಡೀನಿ ಸರ್.
ಓಕೆ ಓಕೆ. ಹಾಂ.
ಇದ್ರದಿಂದ ಏನು ಬೆನಿಫಿಟ್ ಅದ ಅಂದ್ರೆ ಸರ್, ನೀವು ಮಳೆ ಬರಲಿ ಮಾಡಿ ಬರಲಿ ಸರ್, ಎಂಪರ್ ಹೆಚ್ಚಿಗೆ ಇರೋದ್ರದಿಂದ ತಾಕತ್ ಹೆಚ್ಚಿಗೆ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಯಾವಾಗಲೂ ನಾವು ನಿರಂತರವಾಗಿ ಮೋಟ್ರ್ ಚಾಲು ಆಗ್ತದೆ ಸರ್. ಅಂದ್ರೆ ನಿದ್ರಲ್ರಿ, ಈಕ್ವಲ್ ನೀರು ಬರ್ತದೆ ಸರ್.
ಹಾಂ ಹಾಂ ಹಾಂ.
ಆ ಸಿಸ್ಟಮ್ ಮಾಡ್ಕೊಂಡಿನಿ ಸರ್. ಇಲ್ಲಿ ಚೇಂಜ್ ಓವರ್ ಸ್ವಿಚ್ ಅದ ಸರ್.
ಹ್ಞೂ ಹ್ಞೂ ಹ್ಞೂ. ಇಲ್ಲೆಲ್ಲ ಚೇಂಜ್ ಓವರ್ ಮಾಡ್ಕೋಬೋದು ಸರ್ ಇಲ್ಲಿ.
ಇದ್ರದಾಗ ಏನು ಮಾಡ್ತದೆ ಸರ್ ಇದು, ಈ ಬಾವಿ ಮೋಟ್ರನ್ನು ನಡ್ಸ್ಬೋದು ರೀ, ಬೋರೆಲ್ ಮೋಟ್ರನ್ನು ನಡ್ಸ್ಬೋದು ಸರ್. ಯಾವ್ದನ ಒಂದು ನಡೀತದೆ ಸರ್.
ಹಾಂ ಹಾಂ.
ಇದು ಚೇಂಜ್ ಮಾಡ್ಕೊಂಡ್ರಿ ಸರ್.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಇದು ಬೆನಿಫಿಟ್ ಸರ್ ಇದ್ರದ್ದು. ಈ ಥರ ರೀ ಎರಡು ಒಟ್ಟಿಗೆ ನಡೆಯಲ್ಲ ಸರ್, ಒಂದು ಪಂಪ್ ಸೆಟ್ ನಡೀತದೆ ಸರ್.
ಈಗ ಎರಡು ಒಟ್ಟಿಗೆ ನಡೆಸ್ಬೋದು ಸರ್? ಒಂದು ಒಂದು ಪಂಪ್ ಸೆಟ್ ನಡೆಯುತ್ತೆ.
ಹಾ ಸರ್, ಇದು ಒಂದಕ್ಕೆ ಒಂದ್ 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 ಸಟ್ಟಿಗೆ ಒಂದ್ ರೀ ಸರ್, ಆ ಥರ ಇರ್ತದೆ ಸರ್ ಇದು.
ಹಾಂ ಹಾಂ. ಹ್ಞೂ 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 ಹ್ಞೂ
ಹಾ ಸರ್, ಇಲ್ಲಿ ಬರ್ರಿ ಸರ್, ನೀರು ನೋಡಕತ್ತೀರಿ.
ಹ್ಞೂ
ಇನ್ನೊಂದು ಏನದ ಸರ್, ಇವತ್ತಿನ ದಿನ ನಾವು ಏನ್ ಮಾಡ್ತೇವೆ ಅಂದ್ರೆ ಈ ಕಬ್ಬು ಬೆಳಿತೇವಲ್ಲ ಸರ್, ಕಬ್ಬಿನಾಗೆಲ್ಲ ರೈತರು ರೌದಿ ಸುಡೋದು ಮತ್ತು ಹೊರಗಿನ ರಾಸಾಯನಿಕ ತಂದು ಹಾಕೋದು ಆ ಥರ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ನನ್ನ ಬಲ್ಲಿ ನೋಡ್ರಿ ಸರ್, ನಮ್ಮ ಭೂಮಿ ಹೆಂಗೆ ತಯಾರಾಗ್ಯದ ಸರ್. ನಾವು ಆರ್ಗ್ಯಾನಿಕ್ ಕಾರ್ಬನ್ ತಯಾರು ಮಾಡಲ್ಗತ್ತೀವಿ ಸರ್, ಭೂಮಿ ಹಾಳು ಮಾಡ್ಲಾರ್ದಂಗೆ ಸರ್.
ಹಾಂ ಹಾಂ.
ಇದು ನೋಡ್ರಿ ಸರ್, ನಮ್ದು ಯಾವುದು ರಾಸಾಯನಿಕ ಬಳಸಲ್ಲ ಸರ್.
ಹ್ಞೂ ಹ್ಞೂ.
ಇಲ್ಲಿ ವರ್ಷ ವರ್ಷ ಕಬ್ಬಿನ ಗದ್ದಿದಾಗ ಏನ ಮಾಡ್ತೇವೆ ಸರ್, ರೌದಿ ಬಿಡ್ತೇವೆ ಸರ್ ಅದು.
ಹಾಂ ಹಾಂ ಹಾಂ.
ಇಲ್ಲಿ ನೋಡ್ರಿ ಸರ್, ಯಾವ ಥರ ಬಂದದ ಸರ್ ಇದು.
ಹ್ಞೂ.
ಇಲ್ಲಿ ಭೂಮಿ ನೋಡ್ರಿ ಸರ್ ನೀವು.
ಹೌದೌದು.
ಈಗ ರೀ ಸರ್, ಈಗ ರೀ ಸರ್, ಇದು ಖಾತಾ ನೋಡ್ರಿ ಸರ್ ನೀವು.
ಹ್ಞೂ
ಈಗ ರೀ ಸರ್,
ಹ್ಞೂ ಹ್ಞೂ.
ಈಗ ಸರ್ ಇದು ನೋಡ್ರಿ ಸರ್,
ಹ್ಮ್. ಇದನ್ನ ನೀವು ಸುಡೋದೇ ಇಲ್ಲ?
ಸುಡಲ್ರಿ ಸರ್, ಇದೇ ಗೊಬ್ಬರ ರೀ ಸರ್, ಇದು ಇದೇ ಗೊಬ್ಬರ ಸರ್, ಇದೇ ಮಲ್ಚಿಂಗ್ ಮಾಡ್ತೇವೆ ಸರ್, ಇದೇ ಮಲ್ಚಿಂಗ್ ಮಾಡ್ತೇವೆ ಸರ್.
ಹಾಂ ಹಾಂ, ಇಲ್ಲೇ ಮಲ್ಚಿಂಗ್. ಹಾಂ ಹಾಂ ಹಾಂ, ಇಲ್ಲೇ ಮಲ್ಚಿಂಗ್ ಮಾಡ್ಬಿಡ್ತೀರಾ? ಹಾಂ ಹಾಂ ಹಾಂ.
ಇದ್ರಾಗ ಇನ್ನೊಂದ್ ಏನದಂದ್ರೆ ಜೀವಾಮೃತ ಗೋಕೃಪಾಮೃತ ಹಾಕೋದ್ರಿಂದ ರೀ ನಾವು ರವದಿ ಗಿವದಿ ಸುಟ್ಟು ಜೀವಾಮೃತ ಗೋಕೃಪಾಮೃತ ಹಾಕದೇವಲ್ಲ ಸರ್ ಭೂಮಿಗೆ, ಅವು ಜೀವಾಣುಗಳು ಸರ್.
ಹ್ಮ್. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಜೀವಾಣುಗಳಿಗೆ ಆಹಾರ ಕೊಡ್ಬೇಕು ಸರ್.
ಹಾಂ ಹಾಂ.
ನಾವು ಜೀವಾಣುಗಳು ತಯಾರು ಮಾಡಿ ಬರೀ ಬಿಡೋದಲ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಜೀವಾಣುಗಳು ಅಲ್ಲಿ ಬ್ಯಾರಲ್ದಾಗ ತೋರಿಸ್ತೀನಿ ಸರ್ ನಿಮಗೆ.
ಹ್ಮ್.
ಈ ಜೀವಾಣುಗಳು ತಯಾರು ಮಾಡಿದ್ರಿ, ಜೀವಾಮೃತ ತಯಾರು ಮಾಡಿದ್ರಿ, ಅದು ಇಲ್ಲಿ ಭೂಮಿಗೆ ಹಾಕ್ತೀರಿ ಸರ್.
ಹ್ಮ್.
ನೀವು ಭೂಮಿಗೆ ಎಂತಲ್ಲಿ ಹಾಕ್ತೀರಿ ಅಂದ್ರೆ ಇಂಥವೆಲ್ಲ ರವದಿ ಗಿವದಿ ಸುಟ್ಟಿರ್ತೀರಿ, ರಾಸಾಯನಿಕ ಬೆಳೆ ಹಾಕಿರ್ತೀರಿ.
ಹ್ಮ್.
ಮೊದಲೆಲ್ಲ ಭೂಮಿದಾಗ ಆರ್ಗ್ಯಾನಿಕ್ ಕಾರ್ಬನ್ ಇರಲ್ಲ, ಅಲ್ಲಿ ಒಯ್ದು ಜೀವಾಮೃತ ಹಾಕ್ತೀರಿ. ಅದು ಏನ್ ಕೆಲಸ ಮಾಡ್ತಾ ಹೇಳಿ ಸರ್? ಏನೂ ಮಾಡಲ್ರಿ.
ಹ್ಮ್ ಹ್ಮ್.
ಜೀವಾಣುಗಳು ಇರ್ತಾವ್ರಿ, ಸತ್ ಹೋಗ್ತಾವ್ರಿ.
ಹ್ಮ್.
ಜೀವಾಣುಗಳಿಗೆ ಮತ್ತೆ ಊಟ ಕೊಡ್ಬೇಕಲ್ಲ ಸರ್ ನಾವು. ಹಂಗಾಗಿ ಕಲ್ಚರ್ ರೆಡಿ ಇತ್ತಂದ್ರೆ ಅವು ಯಾವಾಗ್ಲೂ ಬದುಕಿರ್ತಾವ ಸರ್.
Okay okay okay.
ಇದು ಪಂಪ್ ಸೆಟ್ ಚಾಲು ಆಗ್ಯದ ಸರ್, ಬರ್ರಿ.
ಹ್ಮ್, ಬನ್ನಿ. ಅಂದ್ರೆ ನೀವೆಲ್ಲ ಆಲ್ಮೋಸ್ಟ್ ಎಲ್ಲ ಸೋಲಾರಿಂದನೇ ಮಾಡ್ತಿರೋದು?
ಹಾ ರೀ, ಕಂಪ್ಲೀಟ್ ಸೋಲಾರ್ ಮೇಲೆ ರೀ ಸರ್.
ಹಾಂ ಹಾಂ ಹಾಂ.
ನಾವು ನ್ಯಾಚುರಲ್ ಎನರ್ಜಿ ಸರ್. ನಾವು ಈಗ ಎಲ್ಲರೂ ಏನ್ ಮಾಡ್ತಾರ್ರಿ, ನಮಗ ಸರ್ಕಾರದವ್ರು ಲೈನ್ ಕೊಡ್ಲಿಲ್ಲ, ಇನ್ನೊಬ್ಬರ ಮೇಲೆ ಏನು ಬ್ಲೇಮ್ ಮಾಡ್ಬಾರ್ದ್ರಿ ಮನುಷ್ಯರೇ.
ಹ್ಮ್. ಹೌದೌದೌದು.
ಈಗ ಯಾವಾಗ್ಲೂ ನೋಡ್ರಿ ಸರ್, ನಾವು ಏನ್ ಮಾಡ್ತೇವಲ್ರಿ, ನಾವು ನಮ್ ಸಲಕಾಗಿ ದುಡಿಬೇಕು ಸರ್.
ಹ್ಮ್ ಹ್ಮ್.
ನಾವ್ ಇನ್ನೊಬ್ಬರು ಅದು ಮಾಡಿಲ್ಲ ಅಂತ ನಾ ಮಾಡಿಲ್ಲ ಅನ್ಬಾರ್ದ್ರಿ, ಅಲ್ಲಿ ಮೈಗಳತನ ಬರ್ತದ ಸರ್ ಅದು.
ಹೌದೌದೌದು.
ಈಗ ನಮ್ಮಲ್ಲಿ ಇಷ್ಟು ಸಿಸ್ಟಮ್ ಅದ ರೀ, ಇದ್ರಾಗೆ ನಾವು ಬದುಕ್ ಕಾಣ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗೋದಲ್ಲ ಸರ್. ಇಲ್ಲಿ ನೋಡ್ರಿ ಸರ್, ಇದು ಪಂಪ್ ಸೆಟ್ ಆನ್ ಆಗ್ಯದ್ರಿ, ಇಲ್ಲಿ ನೀರು ಬರ್ತಾ ಇದೆ ನೋಡ್ರಿ ಸರ್.
ಹೌದೌದು. ಹಾಂ ಹಾಂ.
ಅಲ್ಲಿ ಆ ಟಾಕಿ ತುಂಬ ಹೊಂಟದ ನೋಡ್ರಿ ಸರ್ ಅದು.
ಹ್ಮ್. ಈಗ ಆಲ್ರೆಡಿ ಅಲ್ಲಿ ನೀರು ಬರ್ತದೆ ಸರ್, ಅದಲ್ಲೇ ಟ್ಯಾಂಕ್ ತುಂಬ್ತು.
ಹಾ ಸರ್, ಹಾ ಸರ್. ಈಗ ಇದು ಇಲ್ಲಿ ಬಾವಿಗೆ ಹಾಕಿ ತೋರಿಸ್ತೀನಿ ಸರ್ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ಇದು ನೋಡ್ರಿ ಸರ್, ಇಲ್ಲಿ ಬರ್ರಿ ಸರ್.
ಹ್ಮ್ ಹ್ಮ್. ಈಗ ಬಾವಿ ಬೀಳುತ್ತೆ ಸರ್ ಅದು ನೀರು?
ಹಾ ಸರ್, ಬೋರ್ವೆಲ್ ನೀರು ರೀ, ಸೋಲಾರ್ ಮೇಲಿಂದ ಸರ್ ಅದು.
ಹಾಂ ಹಾಂ ಹಾಂ. ಹ್ಮ್.
ನೋಡ್ರಿ ಸರ್, ಅದು
ಹ್ಮ್ ಹ್ಮ್ ಹ್ಮ್.
ಸೇಮ್ ಪ್ರೆಷರ್ ಇರ್ತದೆ ಸರ್ ಅದು.
ಹಾಂ, ಪ್ರೆಷರ್ ಏನು ಕಡಿಮೆ ಇರಲ್ಲ, ಜಾಸ್ತಿನೇ ಇರುತ್ತೆ.
ಪ್ರೆಷರ್ ಏನು ಕಮ್ಮಿ ಆಗಲ್ರಿ. ಯಾಕಂತ ಕೇಳ್ರಿ ಸರ್, ನಾವು 10 ಪೆನಲ್ ಹೆಚ್ಚಿಗೆ ಮಾಡಿದೇವಲ್ರಿ, 450 ವೋಲ್ಟ್ ಹೋಗ್ತದ್ರಿ, ಅದಕ್ಕೆ ಎಷ್ಟು ಬೇಕಷ್ಟು ಕರೆಂಟ್ ಸಿಗ್ತದೆ ಸರ್, ಎಂಪರ್ ಹೆಚ್ಚಿಗೆ ಸಿಗ್ತದೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಬೆಳಗ್ಗೆನಿಂದ ಸಾಯಂಕಾಲ ತನಕ ಒಂದೇ ಪ್ರೆಷರ್ ಬರ್ತದೆ ಸರ್.
ಹಾಂ ಹಾಂ ಹಾಂ.
ಬರ್ರಿ ಸರ್, ಇದು ಜೀವಾಮೃತ ಕೃಪಾಮೃತ ಮಿಕ್ಸ್ ಮಾಡೋ ಸಲುವಾಗಿ ಮಾಡಿದೇವು ಸರ್. ಇದು ಇನೋವೇಷನ್ ಸರ್.
ಇದನ್ನ ಸರ್?
ಇದು ಕಂಪ್ಲೀಟ್ ಸೋಲಾರ್ ಮೇಲೆ ನಡೀತದೆ ಸರ್.
ಹಾಂ ಹಾಂ. ಹಾಂ ಹಾಂ ಹಾಂ.
ಇಲ್ಲಿ ಡ್ರಮ್ನ್ಯಾಗ ಕಲ್ಚರ್ ಅದ ಸರ್ ಇದು.
ಹಾಂ ಹಾಂ ಹಾಂ.
ಇದಕ್ಕೆ ನಮಗೆ ಸತ್ಯಸಾಯಿ ಯೂನಿವರ್ಸಿಟಿದಿಂದ ಗುರೂಜಿಯವರೊಂದು ಅವಾರ್ಡ್ ಕೊಟ್ರು ಸರ್.
ಇದಕ್ಕೆ ಸರ್?
ಹಾ ಸರ್, ಗ್ರಾಸ್ ಇನೋವೇಷನ್ ಅವಾರ್ಡ್ ಅಂತ ಹೇಳಿ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ.
ಇದು ಭಾಳ ಯೂಸ್ಫುಲ್ ಅದ ಸರ್ ರೈತರು. ನಾವು ಸಿಟಿದಾಗ ಇರ್ತೇವಲ್ಲ ಸರ್, ಇಲ್ಲಿ ಕಲ್ಚರ್ ಹಾಕದ ಬಳಕ ಕೈಲಿಂದ ಮುಂಜಾನೆ ಸಂಜೆಗೆ ತಿರುಗ್ಬೇಕು ಸರ್, ಅಂದ್ರೆ ಜೀವಾಣುಗಳು ವೃದ್ಧಿ ಆತಾವ್ರಿ.
ಇದು ಯಾವ ಥರ ಸರ್ ಇದು? ಹಾಂ. ಹ್ಮ್ ಹ್ಮ್.
ಅದು ತಿರುಗ್ಲಿಕ್ಕೆ ಆಗಲ್ಲ ಸರ್. ಇದು ಆಟೋಮೆಟಿಕ್ ಇದು ಕೆಲಸ ಮಾಡ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಒಂದು 20 ವ್ಯಾಟಿನ ಪೆನಲ್ ಹಾಕಿನಿ ಸರ್.
ಹಾಂ.
ಇಲ್ಲಿ ಟೈಮರ್ ಅದ ಸರ್, ಅಂದ್ರೆ ಒಂದ್ ದಿನದಾಗ 2 ಸಲ ತಿರುಗ್ಬೇಕು ಸರ್.
ಹಾಂ ಹಾಂ.
ಇದು ಟೈಮರ್ ಅದ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲೆಲ್ಲ ಕಂಟ್ರೋಲರ್ ಅದ ಸರ್, ಅದು ಬ್ಯಾಟ್ರಿ ಓವರ್ ಚಾರ್ಜ್ ಆಗಬಾರ್ದು ಅಂತೇಳಿ.
ಹ್ಮ್ ಹ್ಮ್.
ಈಗ ನಿಮಗೆ ಸಿಸ್ಟಮ್ ಆನ್ ಮಾಡೋ ಸಲಕ್ ಆಫ್ ಮಾಡ್ತೀನಿ ಸರ್. ಇದು ಆಫ್ ಮಾಡಿ ಆನ್ ಮಾಡ್ತೀನಿ ಸರ್.
ಹಾಂ.
ಈಗ ಇದು ಸ್ಟಾರ್ಟ್ ಆಯ್ತು ಸರ್, ಕಲ್ಚರ್ ಮಿಕ್ಸ್ ಮಾಡೋದು ಸರ್.
ಹಾಂ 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 ಹಾಂ.
ಇಲ್ಲಿ ಬರ್ರಿ ಸರ್.
ಓಕೆ, ಈಗ ಇಲ್ಲಿ ಇದು ಚಾಲೂ ಆಯ್ತು ಈಗ.
ಹಾ, ಇದು ತಿರುಗುತ್ತೆ ಸರ್. ಇದು ಗೋಕೃಪಾಮೃತ ಮಾಡೀನಿ ಸರ್. ಇಲ್ಲಿ ಈಗ ಸ್ಟಾರ್ಟ್ ಆಯ್ತ್ರಿ, 1 ಮಿನಿಟ್ ತಿರುಗುತ್ತೆ ಸರ್.
ಹ್ಞೂ ಹ್ಞೂ. 1 ಮಿನಿಟ್ ಅಷ್ಟೇ ತಿರುಗೋದು ಸರ್ ಇದು.
1 ಮಿನಿಟ್ ತಿರುವಿ ಆಟೋ ಕಟ್ ಆತದ ಸರ್.
ಹ್ಞೂ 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 ಹ್ಞೂ.
ಆಟೋ ಕಟ್ ಮಾಡಿ ಏನ್ ಮಾಡ್ತದ ಸರ್ ಅದು, ಮತ್ತೆ ಸಾಯಂಕಾಲ ರೀ, ಸಾಯಂಕಾಲ ಮತ್ತೊಂದ್ಸಲ ಆನ್ ಮಾಡ್ತಾರೆ, ಮತ್ ಬಂದಾತ್ರಿ ಮರುದಿನ ಮುಂಜಾನೆ ಒಂದ್ಸಲ ರೀ, ದಿನದಲ್ಲಿ 2 ಸಲ ರೀ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ.
ನಾವು ಯಾವ ಕಲ್ಚರ್ ಹಾಕಿವಿ, ಎಷ್ಟು ಸಲ ಮಿಕ್ಸ್ ಮಾಡ್ಬೇಕಂಬ ಟೈಮ್ ಫಿಕ್ಸ್ ಮಾಡ್ದೇವಲ್ರಿ, ಅಷ್ಟು ಮಾಡ್ತದೆ ಸರ್ ಅದು.
ಓ, ಈಗ ದಿನಕ್ಕೆ ನೀವು 2 ಟೈಮ್ ಥರ ಫಿಕ್ಸ್ ಮಾಡಿದರೆ 2 ಟೈಮ್ ಅದು ಇದಾಗುತ್ತೆ.
ಹಾ, 2 ಟೈಮ್ ರೀ ಸರ್, 2 ಟೈಮ್ ಮಾಡ್ತದೆ ಸರ್. ಅದು ಬಂತು ನೋಡ್ರಿ ಸರ್, ಅದೆಲ್ಲ ಕೆಳಗಿಂದೆಲ್ಲ ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾ ಸರ್, ಇವೆಲ್ಲ ಭಾಳ ರೈತರಿಗೂ ಕೊಟ್ಟೀನಿ ಸರ್ ಇದು.
ಈಗ ಈಗೆಲ್ಲ ಈಗ ಮೇಲೆ ಬಂತದು ಕೆಳಗಿಂದೆಲ್ಲ.
ಹಾ, ಮೇಲ್ ಬಂತು ಸರ್. ಇದು DC ಮೋಟರ್ದಿಂದ ಬಳಸ್ಕೊಂಡು ಮಾಡ್ತೀನಿ ಸರ್ ನಾ.
ಹ್ಞೂ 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 ಹ್ಞೂ
ಯಾವಾಗ್ಲೂ DC convert ಮಾಡೋದ್ರಿಂದ ಎನರ್ಜಿ ವೇಸ್ಟ್ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಬರುತ್ತೆ ಸರ್ ಇದ್ರ ಖರ್ಚು ಎಷ್ಟು ಬರುತ್ತೆ ಸರ್?
ಸರ್ ಒಂದು 7,500 ತನಕ ಬರ್ತದೆ ಸರ್. ಭಾಳಷ್ಟು ರೈತರಿಗೆ ಕೊಟ್ಟೀನಿ ಸರ್.
7,500. ಹಾಂ ಹಾಂ ಹಾಂ.
ನೀವು ಬೇರೆ ಬೇರೆ ಒಂದು ಗೋಕೃಪಾಮೃತ, ಜೀವಾಮೃತ, ವೇಸ್ಟ್ ಡಿಕಾಂಪೋಸ್ಟ್ ಇಂಥವು ಎಲ್ಲ ದಸ್ಪರ್ಣಿ ಅವು ಬೇರೆ ಬೇರೆದು ಕಲ್ಚರ್ ಮಿಕ್ಸ್ ಮಾಡ್ಬೇಕಾದ್ರೂ ಮುಂದೆ 3-3 ಸಾವಿರ ಅಟ್ಟೆ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಒಂದೇ ಟೈಮರ್ ಮೇಲೆ ವರ್ಕ್ ಆಗ್ತದೆ ಸರ್ ಅಷ್ಟು ರೀ.
ಹ್ಞೂ ಹ್ಞೂ ಹ್ಞೂ.
ಅವು ಮೋಟ್ರ್ ಅಷ್ಟೇ ಚೇಂಜ್ ಆಗ್ತಾವೆ ಸರ್. ಇಲ್ಲಿ ನೋಡ್ರಿ ಸರ್, ಟೈಮಿಂಗ್ ಬಂತು ನೋಡ್ರಿ ಸರ್, 722 ಮಿನಿಟ್ ಮೇಲೆ ಚಾಲು ಆಗ್ತದೆ ಸರ್ ಅದು.
ಹಾಂ ಹಾಂ. ಹ್ಞೂ. ಹೌದು. ಹಾಂ ಹಾಂ ಹಾಂ.
ಆ ಸಿಸ್ಟಮ್ ಸರ್ ಅದು ಸಂಜೆಗೆ ಚಾಲು ಆಗ್ತದೆ ಸರ್ ಅದು.
ಅಂದರೆ ಈಗ ಸಂಜೆಗೆ ಅದು. ಹಾಂ ಹಾಂ ಹಾಂ.
ಹಾಂ ಸರ್, ಇಲ್ಲಿ ಇದೇ ಥರನೇ ಸರ್. ಈ
ಈಗ ಇದು ಬ್ಯಾಟ್ರಿ ಅಲ್ಲ ಸರ್ ಇದು?
ಹಾಂ ಸರ್, ಇದು ಬ್ಯಾಟ್ರಿ ಸರ್, ಕೆಳಗಿನ ಬ್ಯಾಟ್ರಿ ಸರ್.
ಹ್ಞೂ, ಇದು ಬ್ಯಾಟ್ರಿ, ಕೆಳಗಿನ ಬ್ಯಾಟ್ರಿ.
ಇದು ಸೋಲಾರ್ ಪ್ಯಾನಲ್ದಿಂದ ಸ್ಟೋರ್ ಆಗತ್ತೆ ಸರ್.
ಹಾಂ ಹಾಂ ಹಾಂ.
ನಾವು ಒಂದ್ ವೇಳೆ ರಾತ್ರಿ ಲೈಟ್ನು ಬೇಕಾದ್ರೆ ಹಾಕೋಬಹುದು ಸರ್.
ಲೈಟ್ನ ಹಾಕೋಬೋದು.
ಹಾಂ ಸರ್, ಲೈಟ್ನು ಹಾಕೋಬಹುದು ಸರ್.
ಹಾಂ ಹಾಂ.
ಇಲ್ಲೇ ಇದೆ ನೋಡ್ರಿ ಸರ್, ಇದು ನಮಗೆ ಲೈಟ್ ಹಚ್ಚಿ ತೋರಿಸಲೇನು ಸರ್?
ಹ್ಞೂ. ಹಾಂ ಸರ್.
ಲೈಟ್ನು ಬರ್ತದೆ ಸರ್ ಅದಕ್ಕೆ. ಸರ್ ಲೈಟ್ ಬಿ ಆನ್ ಆಗ್ತದೆ ಸರ್.
ಹ್ಞೂ, ಲೈಟು ಆನ್ ಆಯಿತು. ಹ್ಞೂ ಹ್ಞೂ ಹ್ಞೂ.
ಹೆಚ್ಚಿಗಾಗಿ ಕರೆಂಟ್ ನಾವು ಯೂಸ್ ಮಾಡ್ಬೋದು. ಇದು ಏನದ ರೀ, ಬ್ಯಾಟ್ರಿ ಫುಲ್ ಆದಾಗ ಆಟೋ ಕಟ್ ಆಗಿರುತ್ತೆ, ಬ್ಯಾಟ್ರಿ ಚಾರ್ಜಿಂಗ್ ಆಗೋ ಟೈಮಿಗೆ ಲೈಟ್ ತೋರಿಸ್ತದೆ ಸರ್, ಗ್ರೀನ್ ಲೈಟ್.
ಹಾಂ ಹಾಂ ಹಾಂ. ಈ ಥರ ಎಷ್ಟು ಇದನ್ನ ಕಂಡುಹಿಡಿದಿದ್ದೀರಾ ಸರ್ ನೀವು?
ಏನು ಸರ್,
ಈ ಥರ ಒಟ್ಟು ಎಷ್ಟು ಕಂಡುಹಿಡಿದಿದ್ದೀರಾ ಸರ್?
26 ಇನೋವೇಷನ್ ಆಗ್ಯಾವ ಸರ್. ಮತ್ತು ಇನ್ನೋವೇಷನ್ 26 ಅಂದ್ರೆ ಏನು ಮಾಡೀನಿ ಸರ್, ಪ್ರಾಕ್ಟಿಕಲ್ ಆಗಿ ನಾನು ತೋಟದಾಗ ಹಾಕೊಂಡಿನಿ ಸರ್.
26 ಇನೋವೇಷನ್ ಆಗಿದಾವೆ. ಹಾಂ ಹಾಂ ಹಾಂ.
ಹಾಕೊಂಡು ನಾನು ಅದ್ರದ್ದು ಇದು ನೋಡಿಕೊಂಡು ಮತ್ತು ಯೂನಿವರ್ಸಿಟಿಗಳಿಗೆ, ಕೃಷಿ ವಿಜ್ಞಾನ ಕೇಂದ್ರಕ್ಕೆ ರೀ, ಅವರಿಗೆಲ್ಲ ಮಾಹಿತಿ ಕೊಟ್ಟು ಅವ್ರ ಬಲ್ಲಿನೂ ಡೆಮೋ ಮಾಡಿ ಅವ್ರ ಸರ್ದಿಂದನೂ ರೀ ಮತ್ತೇನ್ರಿ ಸರಿ ತಪ್ಪುಗಳು ಇದು ಮಾಡ್ಕೊಂಡು ಮತ್ತೆ ಮುಂದೆಲ್ಲ ರೈತರಿಗೆ ಕೊಟ್ಟಿದ್ದೇವೆ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ.
ಆ ಥರ ಮಾಡೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಸರ್, ಇದು ಸೋಲಾರ್ದು ಮಿನಿ ಪಂಪ್ಸೆಟ್ ಸರ್ ಇದು.
ಹಾಂ ಹಾಂ ಹಾಂ. ಇದು ಸರ್.
ಹಾಂ ಸರ್,
ಹ್ಞೂ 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 ಹ್ಞೂ.
ಇದು ಮಿನಿ ಪಂಪ್ಸೆಟ್ ರೀ. ಇದ್ರದ್ದು ಬೆನಿಫಿಟ್ ಏನದ ಅಂದ್ರೆ ಸರ್, ಈ ವೆಂಚೂರಿ ಇರ್ಲಾರ್ದೆ ನಾವು ಇದ್ರಾಗ ಮಿಕ್ಸ್ ಮಾಡಿ ಕೊಡ್ಬೋದು ಸರ್.
ಹಾಂ. ಇದ್ರಲ್ಲಿ ಕೊಟ್ಬಿಡ್ಬೋದು.
ಈ ಜೀವಾಮೃತ ಅದು ಹೆಂಗ್ ಕೊಡ್ಬೇಕಂದ್ರೆ ಇಲ್ಲಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಇದು 5 HP motor competition ಮಾಡ್ತದೆ ಸರ್ ಇದು.
ಹಾಂ ಹಾಂ ಹಾಂ.
ಈಗ ಇದು ಸೋಲಾರ್ ಪೆನಲ್ ಮೇಲೆ ಚಾರ್ಜ್ ಆಗ್ತದೆ ಸರ್.
ಹಾಂ ಹಾಂ.
ಇಲ್ಲೊಂದು ಸ್ವಿಚ್ ಅದ ಸರ್ ಇದು.
ಹ್ಞೂ
ಈ ಕಲ್ಚರ್ ಇದು ಮೇನ್ ಹೋಗಿದ್ದು ಮೇನ್ ಲೈನಿಗೆ ಕನೆಕ್ಷನ್ ಅದ ಸರ್ ಇದು.
ಹ್ಞೂ ಹ್ಞೂ
ಇಲ್ಲಿ ಕನೆಕ್ಟ್ ಮಾಡ್ತೇವೆ ಸರ್ ನಾವು. ಇದು ಈ ಕಡೆ ಕನೆಕ್ಟ್ ಮಾಡ್ತೇವೆ ಸರ್. ಇದು ಆನ್ ಆಗ್ತದೆ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಸರ್,
ಹ್ಞೂ. ಓ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
40 ಫೀಟ್ ಹೆಡ್ ಇರ್ತದೆ ಸರ್ ಇದಕ್ಕೆ.
40 ಫೀಟ್ ಎಡ್ಡಿರುತ್ತೆ ಸರ್ ಇದು.
ಹಾ ಸರ್, 40 ಫೀಟ್ ಎತ್ತರ ಒತ್ತದೆ ಸರ್ ನೀರು.
ಹ್ಞೂ ಹ್ಞೂ ಹ್ಞೂ. ಈಗ ಇದು ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಇದು ಇಲ್ಲಿ ಕನೆಕ್ಟ್ ಮಾಡಿದೇವಲ್ಲ ಸರ್ ಇದು.
ಹಾಂ.
ಹಿಂಗಾರಿ ಸರ್. ಇದು ನಮ್ಮದು ಪ್ಲಾಟಿಗೆ ಹೋಗೋದು ನೀರ್ ರೀ ಸರ್, ಸೆಕ್ಷನ್ ರೀ, ಮೋಟ್ರ್ ರೀ.
ಹ್ಮ್ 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 ಹ್ಮ್
ಇದು ಆನ್ ಮಾಡ್ತೇವೆ ಸರ್.
ಹ್ಮ್ ಹ್ಮ್.
ಇದು ಪಂಪ್ ಆನ್ ಮಾಡ್ತೇವೆ ಸರ್. ಈಗ ಹೋಗ್ತ ನೋಡ್ರಿ ಸರ್, ಈ ನೀರ್ ಗೊಂಟೆ ಅದಕ್ಕೆ ಹೋಗ್ತದೆ ಸರ್, ಸಪ್ಲೈ ಹೋಗ್ತದೆ ಸರ್.
ಓ, ಇದಕ್ಕೆ ಸಪ್ಲೈ ಆಗ್ಬಿಡುತ್ತೆ.
ಹಾ ಸರ್.
ಹ್ಮ್ ಹ್ಮ್ ಹ್ಮ್.
ಈಗೆಲ್ಲ ಗಿಡಗಳಿಗೆ ರೀ ಯೂನಿಫಾರ್ಮ್ ಆಗಿ ಪ್ರತಿಯೊಂದು ಗಿಡಕ್ಕೆ ನೀರ್ನಾಗ ಮಿಕ್ಸ್ ಆಗಿ ಹೋಗ್ತದೆ ಸರ್.
ಹಾಂ. ಹ್ಮ್ ಹ್ಮ್
ಇದು ಆಟೋಮೆಟಿಕ್ ಆಗಿರಿ. ಇದೂ ಸೋಲಾರ್ ಮೇಲಿಂದ ಸರ್.
ಹ್ಮ್.
ಇದು ವೆಂಚೂರಿ ಸರ್.
ಇದು ಎಷ್ಟು ಸರ್? ಇದು ಎಷ್ಟಾಗುತ್ತೆ ಸರ್ ಇದು ಖರ್ಚು?
ಸರ್ ಇದು ಒಂದು ಪೀಸ್ ಕಡೆಗೆ ಇದು ಬರ್ತದಲ್ಲ ಸರ್, ಇದು 4000 ತನಕ ಆತದ ಸರ್ ಇದು.
ಹಾಂ, 4000.
ಹಾ ಸರ್, ನಾವು ರೆಡಿ ಮಾಡಿ ಕೊಡ್ತೇವೆ ಸರ್.
ಈಗ ಯಾರೋ ಕೇಳಿದ್ರೆ ನೀವು ರೆಡಿ ಮಾಡಿಸ್ಕೊಡ್ತೀರಾ? ಹ್ಮ್ ಹ್ಮ್ ಹ್ಮ್.
ನೀವು ಸಣ್ಣ ಸಣ್ಣ ರೈತರಿಗೆ ನಾವು ಈ ಬಾವ್ಯಾಗಿಟ್ಟನು ನೀರು ಎತ್ಬೋದು ಸರ್ ಅವರು.
ಇದ್ರನ್ನ?
ಹಾ, ಇದ್ರದ್ದು ರೀ ಪ್ಯಾನಲ್ ಮ್ಯಾಲ ಇಟ್ಕೊಂಡ್ರಿ.
ಹಾಂ ಹಾಂ. ಹ್ಮ್ ಹ್ಮ್
ಇದಕ್ಕೊಂದು 12 H battery ಬರ್ತದೆ ಸರ್, ಮತ್ತು DC motor ಬರ್ತಾವ್ರಿ, ಪ್ಯಾನಲ್ ಬರ್ತಾವ್ರಿ, ಎಲ್ಲ ಹಿಡ್ಕೊಂಡೆ 4000 ರೂಪಾಯಿದಾಗ ಬರ್ತದೆ ಸರ್ ಅದು.
ಹ್ಮ್ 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 ಹ್ಮ್
ಆರಾಮಾಗಿ ನೀವು ನೀರ್ನು ಎತ್ಬೋದ್ರಿ. ಮತ್ತೆ ಈಗ ಏನದ ಅಂದ್ರೆ ರೈತರಿಗೆ ರೀ ಒಂದೊಂದು ಹೊಳಿ ಕಡದಿಂದ ಪೈಪ್ಲೈನ್ ಮಾಡಿರ್ತಾರೆ ಸರ್.
ಹ್ಮ್
ಅವ್ರು ವೆಂಚೂರಿದಿಂದ ಬಿಡ್ಲಿಕ್ಕೆ ಆಗಲ್ರಿ, ವೆಂಚೂರಿದಿಂದ ಏನ್ರೆ ಕಲ್ಚರ್ ಕೊಡ್ಲಿಕ್ಕೆ ಆಗಲ್ರಿ.
ಹ್ಮ್
ಅಂಥವ್ರಿಗೂ ಯೂಸ್ ಆಗ್ತಾವ ಸರ್. ಹೊಲ್ದಾಗೆ ನಾವು ಅಲ್ಲೇ ಇದು ತಯಾರು ಮಾಡಿ ಅಲ್ಲಿಂದಲೇ ಕೊಡ್ಬೋದು ಸರ್.
ಹ್ಮ್ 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 ಹ್ಮ್.
ಅವೆಲ್ಲ ಕೊಟ್ಟಿನಿ ಸರ್ ಭಾಳ ರೈತರಿಗೆ. ಇದು ಹಳೆ ವೆಂಚೂರಿ ಸರ್ ಇದು.
ಇದು ಹಳೆ ವೆಂಚರ್ ಸರ್ ಇದು?
ಹಾ ಸರ್, ಈ ತರ ಬರ್ತದೆ ರೀ. ಅದ್ರ ಕೆಲಸ ಇದು ಮಾಡ್ತದೆ ಸರ್.
ಹ್ಮ್ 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 ಹ್ಮ್
ಇದು ಕೊಡ್ತದೆ ಸರ್. ಬರ್ರಿ ಸರ್, ನೀವು ಹಿಂಗೆ ನೀವು ಒಂದೊಂದೊಂದೊಂದು ಇನೋವೇಷನ್ ಆ್ಯಡ್ ಮಾಡ್ಕೊರಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಇಲ್ಲಿ ಏನ್ ಮಾಡೀನಿ ಸರ್, ಇಲ್ಲಿ ಒಂದು ಬಕೆಟ್ ಅದ ಸರ್, ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಇಲ್ಲಿ ನೀರ್ ಕಲೆಕ್ಟ್ ಆಗ್ಯಾವ್ರಿ.
ಹ್ಮ್. ಹೌದೌದು. ಹಾಂ ಹಾಂ.
ಈಗ ಸಿಸ್ಟಮ್ ಹೆಂಗದ ಅಂದ್ರೆ ಸರ್, ನಾವು ಎಲ್ಲ ಕಂಪ್ಯೂಟರ್ ವೈಸ್ ಮಾಡ್ಬೇಕಾಯ್ತಪ್ಪ ನಮ್ಮ ಪ್ಲಾಟ್ ನಡ್ಸಲ್ಕಂದ್ರೆ ಒಂದ್ 3ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಕರೆಂಟ್ ಮೇಲೆ ವಾಲ್ ತಿರುವವ್ರಿ, ಪ್ರತಿಯೊಂದು ಆಟ ರೈತರಿಗೆ ಕೊಟ್ಟು ಮಾಡ್ಲಿಕ್ಕಾಗಲ್ಲ ಸರ್, ಸಣ್ಣ ರೈತರಿಗೆ ರೀ. ನಾವು ಅದ್ರ ಬದಲಾಗಿ ಏನ್ ಮಾಡಮ್ ಅಂತೇಳಿ ನಾ ಇಲ್ಲಿ 1000 ರೂಪಾಯಿ ಖರ್ಚು ಮಾಡೀನಿ ಸರ್.
1000 ರೂಪಾಯಿ.
ಈ ಬಕೆಟ್ನಾಗ ಒಂದು ಸ್ವಿಚ್ ಅದ ಸರ್, ಇಲ್ಲಿ ನೋಡ್ತಾ ಇದ್ದೀರಿ ನೀವು ರೀ.
ಹ್ಮ್ ಹ್ಮ್ ಹ್ಮ್
ಈ ಸ್ವಿಚ್ಚಿಗೆ ಒಂದು ಬಾಲ್ ಕೊಡ್ಸೀನಿ ಸರ್, ಅದು ನೀರ್ ಫಿಲ್ಟರ್ ಒಂದು ಸ್ವಿಚ್ ರೀ.
ಹ್ಮ್. ಹೌದು.
ಇಲ್ಲಿ ಮ್ಯಾಲ ನಳದಂದ್ ನೀರ್ ಬೀಳ್ತದೆ ಸರ್ ಇದು.
ಇದು ಈ ನೀರು ಬೀಳುತ್ತೆ ಈಗ.
ಹಾ ಸರ್, ನೀರ್ ಬೀಳುತ್ತೆ ಸರ್.
ಹಾಂ ಹಾಂ.
ನಾವು ಟೈಮ್ ಸೆಟ್ ಮಾಡ್ತೇವೆ ಸರ್. ಈ ಪ್ಲಾಟ್ 1 ರೀ, ಪ್ಲಾಟ್ 1ಗೆ 1 ಅವರ್ ನಡಿಬೇಕಾಗ್ಯದ್ರಿ.
ಹ್ಮ್ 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 ಹ್ಮ್
ಇಲ್ಲಿ ನೀರ್ ಬೀಳೋದ್ರ ಮೇಲೆ ಟೈಮ್ ಫಿಕ್ಸ್ ಮಾಡ್ತೀನಿ ಸರ್.
ಹ್ಮ್ ಹ್ಮ್.
ಅದು ಹೆಂಗ್ ಆಗ್ತದೆ ಅಂತ ತೋರಿಸ್ತೀನಿ ಸರ್ ನಿಮಗೆ.
ಹಾಂ ಹಾಂ. ಹ್ಮ್ ಹ್ಮ್
ಪಂಪ್ ಆನ್ ಮಾಡ್ತೀನಿ ಸರ್, ಇಲ್ಲಿ ಬರ್ರಿ ಸರ್, ಪಂಪ್ ಆನ್ ಮಾಡ್ತೇವೆ ಸರ್. ಇದು ಪಂಪ್ ಆನ್ ಮಾಡಿದೆ ಸರ್. ಈಗ
ಹ್ಮ್. ಇಲ್ಲಿ ತಗೊಂತಿಲ್ಲಿ.
ಇದು ಇದು ಆಟೋದಾಗ ಇಟ್ಟೇವೆ ಸರ್.
ಹ್ಮ್. ಹಾಂ ಹಾಂ ಹಾಂ.
ಬರ್ರಿ ಸರ್, ಇಲ್ಲಿ ಇದು ಪಂಪ್ ಆನ್ ಮಾಡಿದೇವ್ರಿ.
ಹ್ಮ್
ನಮ್ದು ಏನೋ ಕೆಲಸ ಇರ್ತದ, ಹೊರಗೆ ಹೋಗಿರ್ತೇವ್ರಿ, ಈ ಕೆಲ್ಸದ ಒತ್ತಡ ಇರ್ತಾವ್ರಿ. ಇದು ಹೆಂಗ್ ನಿರ್ವಹಣೆ ಮಾಡ್ಬೇಕ್ರಿ?
ಹ್ಮ್
ಈಗ ಇಲ್ಲಿ ನಿಮಗೆ ಟೈಮ್ ಕಮ್ಮಿ ಇಡ್ತೀನಿ ಸರ್, ಯಾಕಂದ್ರೆ ನೋಡೋ ಸಲುವಾಗಿ ಸರ್.
ಹ್ಮ್ ಹ್ಮ್ ಹ್ಮ್
ಈ ನೀರ ಹಿಂಗ್ ಬೀಳಪ್ಲೆ ಮಾಡಿರ್ತೇವ್ರಿ ಸರ್.
ಈ ಥರ ರೀ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ 1 ಲೀಟರ್ ಬಿತ್ತಂದ್ರೆ ಅಲ್ಲಿ 10 ಲೀಟರ್ ಹೋಗ್ತದೆ ಆ ಥರ ಸರ್.
Okay okay okay.
ಇಲ್ಲಿ 1 to 100 ಮಾಡ್ಬೋದು ಸರ್.
ಹಾಂ ಹಾಂ ಹಾಂ.
ಇಲ್ಲಿ 1 to 10 ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ 1 to 10 ಮಾಡ್ತೀನಿ ಸರ್ ನಾ. ಇಲ್ಲಿ 1 ಲೀಟರ್ ಬಿತ್ತಂದ್ರೆ ಅಲ್ಲಿ 10 ಲೀಟರ್ ಹೋಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಈಗ ನಿಮ್ಗೆ ತೋರ್ಸೋ ಸಲಕ್ ನೀರು ಸ್ಪೀಡ್ ಇಟ್ಟೀನಿ ಸರ್.
ಹ್ಞೂ.
ಈ ನೀರಿನ ಮೇಲೆ ಟೈಮ್ ಫಿಕ್ಸ್ ಆಗಿರ್ತದೆ ಸರ್.
ಓ, ಈ ನೀರಿನ ಮೇಲೆ ಟೈಮ್ ಫಿಕ್ಸ್ ಆಗಿರುತ್ತೆ ಈಗ ಅದು.
ಹಾ ಸರ್, ಇಲ್ಲಿ ಇಲ್ಲಿ ಬೀಳಲ್ಗತ್ತ ನೋಡ್ರಿ ಸರ್ ಬಕೆಟ್ನಾಗ ನೀರು.
ಹಾಂ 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 ಹಾಂ.
ಆ ಸ್ವಿಚ್ಚಿಗೆ ಬಂದ್ ಹತ್ತಕ್ಕೆ ಚಿಕ್ಕ ಆಟೋಮೆಟಿಕ್ ಬಂದ್ ಆತದ ಸರ್.
ಹಾಂ ಹಾಂ ಹಾಂ.
ಇನ್ನೊಂದ್ ಸರ ನಾವು ಒಂದ್ 3-4 ಲಕ್ಷ ರೂಪಾಯಿ ಕಂಪ್ಯೂಟರ್ ಖರ್ಚು ಮಾಡಿ ಕಂಪ್ಯೂಟರೈಸ್ ಸಿಸ್ಟಮ್ ನೀರ್ ಬಿಡಪ್ಲೆ ಮಾಡ್ದೇವಲ್ರಿ.
ಹ್ಞೂ
ಅಲ್ಲಿ ಏನಾಗ್ತದಂದ್ರ ಸರ್, ಮನುಷ್ಯ ಕೂಡ್ಬೇಕಾಗ್ತದ್ರಿ.
ಹ್ಞೂ ಹ್ಞೂ ಹ್ಞೂ.
ಕರೆಂಟ್ ಹೋಗಿ ಬಂತಂದ್ರೆ ರೀಕೌಂಟ್ ಮಾಡ್ತದ ಸರ್ ಟೈಮ್ ಅದು.
ಹ್ಞೂ ಹ್ಞೂ.
ಇದು ಹಂಗ್ ಮಾಡಲ್ಲ ಸರ್, ಕರೆಂಟ್ ಹೋಗಿ ಬಂದ್ರು ಹಳಿ ಟೈಮ್ ಹಿಡಿತದ್ರಿ.
ಹ್ಞೂ ಹ್ಞೂ ಹ್ಞೂ.
ಆ ಬಕೆಟ್ನಾಗ ನಾ ಒಂದ್ಸಲ ಮೋಟರ್ ಬಂದ್ ಮಾಡಿ ತೋರಿಸ್ತೀನಿ ಸರ್ ನಿಮಗೆ, ಅದು ಹೆಂಗ್ ಮಾಡ್ತದ ಅಂತ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ನೋಡ್ರಿ ಸರ್, ಅದು
ಹ್ಞೂ ಹ್ಞೂ.
ಈಗ ಪಂಪ್ ಕರೆಂಟ್ ಹೋಗಿ ಬಂತ ಸರ್, ಇದು ಕರೆಂಟ್ ಹೋಯ್ತು ಸರ್,
ಹಾಂ. ಓಕೆ, ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ.
ನೀರ್ ಆಫ್ ಆಯ್ತು ಸರ್.
ಹಾಂ
ಈಗ 1 ಗಂಟೆ ಇಟ್ಟಿದ್ದೇವೆ ಸರ್ ನಾವು, ಒಂದೇ ಗಂಟೆ ನಡೀತದೆ, ಮುಂದೆ ಅರ್ಧ ಗಂಟೆನೇ ನಡೆದು ಬಂದಾತ ಸರ್ ಅದು.
ಹಾಂ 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 ಹಾಂ.
ಅಂದ್ರೆ ಹಳಿದ 1 ಗಂಟೆ ಹಿಡಿಯಲ್ಲ ಸರ್ ಅದು.
ಹಾಂ ಹಾಂ.
ಯಾಕೆ ಕೇಳ್ರಿ ಸರ್, ಅದೇ ಕಂಪ್ಯೂಟರೈಸ್ ಒಂದು ಸಿಸ್ಟಮ್ ಇತ್ತಂದ್ರೆ ಹಳಿ ಟೈಮ್ ಹಿಡಿತದೆ ಸರ್ ಅದು.
ಹಾಂ ಹಾಂ ಹಾಂ.
ಇದು ಹಂಗ ಹಿಡಿಯಲ್ಲ ಸರ್ ಇದು.
ಹ್ಞೂ.
ಈಗ ನೋಡ್ರಿ ಸರ್, ಇಷ್ಟೇ ಬಂದೇ ಬಂದಾತದ ಸರ್ ಅದು ಆಟೋಮೆಟಿಕ್.
ಹಾಂ ಹಾಂ ಹಾಂ. ಈಗ ಆಟೋಮೆಟಿಕ್ ಬಂದಾಗತ್ತಾ ಸರ್ ಅದು?
ಈಗ ಅದು ಸ್ವಿಚ್ ಹೆಂಗ್ ವರ್ಕ್ ಮಾಡ್ತಾ ನೋಡಿ ಸರ್. ಹಾ ಸರ್, ಮುಂದೆ ಏ ಸಲ ಕರೆಂಟ್ ಬಂದು ಹೋದ್ರು ಆನ್ ಆಗಲ್ಲ ಸರ್ ಅದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಏನದ ಸರ್, ಒಂದ್ ಗಿಡಕ್ಕೆ 200 ಲೀಟರ್ ಅಂದೇವಂದ್ರೆ 200 ಲೀಟರ್ ಹೋಗಿ ಬಂದಾಗ್ತದೆ ಸರ್.
ಹ್ಞೂ ಹ್ಞೂ. ಏನ ಸ್ವಿಚ್ಚು ಪೂರ್ತಿ ಮೇಲೆ ಬರುತ್ತೆ ಸರ್?
ಹಾ, ಸ್ವಿಚ್ ಆಫ್ ಮ್ಯಾಲ ಆಗ್ತದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ಸಿಂಪಲ್ ಸರ್, 1000 ರೂಪಾಯಿ ಖರ್ಚು ಮಾಡೀನಿ ಸರ್ ಅದಕ್ಕೆ.
ಹ್ಞೂ ಹ್ಞೂ. ಅದು ಬಂದಂದ್ರೆ ಈಗ ಆಫ್ ಆಗ್ಬಿಡುತ್ತೆ ಸರ್ ಅದು ಮೇಲೆ ಬಂದ್ರೆ ಆಫ್ ಆಗ್ಬಿಡುತ್ತೆ ಅದು.
ಅಲ್ಲಿ NVC ಕೊಯ್ಲಿಗೆ ಹೋಗ್ತದೆ ಸರ್. ಹಾ ಸರ್, ಆಫ್ ಆಗಿಬಿಡ್ತದೆ ಸರ್ ಅದು.
ಹಾಂ ಹಾಂ ಹಾಂ.
ಈಗ ನೋಡ್ರಿ ಸರ್, ಅದು ಆಫ್ ಮಾಡ್ತಾರೆ ಸರ್, ಬಂದೈತೆ ಸರ್.
ಹಾಂ ಹಾಂ.
10 ಸಲ ಕರೆಂಟ್ ಹೋಗಿ ಬರ್ಲಕ್ರಿ ಆನ್ ಆಗಲ್ಲ ಸರ್ ಅದು.
ಹಾಂ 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 ಹಾಂ.
ಈಗ ನಾವು ಎಷ್ಟು ಅವರ್ ಮಾಡಿದೇವ್ರಿ, 1 to 100 ರೀ.
ಹ್ಞೂ ಹ್ಞೂ.
2 ಲೀಟರ್ ಇಲ್ಲಿ ಬಿದ್ರೆ 200 ಲೀಟರ್ ಗಿಡಗಳಿಗೆ ನೀರು ಹೋಗ್ತದ, ಬಂದಾತ ಸರ್.
ಹಾಂ ಹಾಂ ಹಾಂ.
ಸಿಂಪಲ್ ರೀ.
ಹ್ಞೂ ಹ್ಞೂ.
ಪ್ಲಾಟ್ 1 ಪ್ಲಾಟ್ 2 ಇಲ್ಲಿ ಇದು ಆಲ್ತಿರುವುದ್ರಿ.
ನೇಮ್ ಏನು ಇಟ್ಟಿದ್ದಾರೆ ಸರ್ ಇದಕ್ಕೆ? ಹೆಸ್ರು ಏನು ಇಟ್ಟಿದ್ದಾರೆ ಅದಕ್ಕೆ?
ಏನ್ ಸರ್? ಏನ್ ಸರ್?
ಅದಕ್ಕೆ ಹೆಸರು ಏನು ಇಟ್ಟಿದ್ದಾರೆ ಸರ್ ಅದಕ್ಕೆ?
ಇದು low cost timer sir.
Low cost timer. ಹಾಂ ಹಾಂ ಹಾಂ.
ಹಾ ಸರ್, 1000 ರೂಪಾಯಿದಾಗ ರೆಡಿ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾ ಸರ್, ಈ ನೀರು ತೆಗಿಬೇಕ್ರಿ ಸರ್, ಮತ್ತೆ ಚಾಲು ಮಾಡ್ಬೇಕಾದ್ರೆ ಮತ್ತೆ ನೀರು ತೆಗಿಯೋದ್ರಿ.
ಮತ್ತೊಂದು ತೆಗಿಬೇಕೀಗ. ಹಾಂ ಹಾಂ ಹಾಂ.
ನೀರು ತೆಗೆದು ನಾವು ಯಾವ ಪ್ಲಾಟಿಗೆ ಚಾಲು ಮಾಡ್ತೇವೆ, ಕಮ್ಮಿ ನೀರು ಎಷ್ಟು ಇಡ್ತೇವೆ ಅದ್ರ ಮೇಲೆ ಟೈಮ್ ಸೆಟ್ ಆಗಿರ್ತದೆ ಸರ್ ಅದು.
ಹಾಂ ಹಾಂ ಹಾಂ.
ಈ ನೀರಿನ ಮೇಲೆ ಟೈಮ್ ಸೆಟ್ ಆಗಿ ನಿಮಗೆ ನೋಡೋ ಸಲಕ್ ಬಂದ್ ಮಾಡೋ ಸಲಕ್ ಜಲ್ದಿ ಇದು ಮಾಡಿದ್ವಿ ಸರ್.
ಹಾಂ ಹಾಂ.
ಈ ಪಂಪ್ ಸೆಟ್ ಆನ್ ಮಾಡ್ತೀನಿ ಸರ್.
ಹ್ಞೂ.